ಯಾವಾಗ ನಾನು ಈ Jatasya ಅಗರಬತ್ತಿನ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ನೋ ಆಗಿಂದ ನಮ್ಮ ಮನೆಯಲ್ಲಿ ಮನಸ್ಸಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಹಾಗೆ ಪೀಸ್ ಆಫ್ ಮೈಂಡ್ ಕೂಡ ಸಿಗ್ತಾ ಇದೆ. ಈ ಶೋಸು ಶೂಟ್ಸು ಅಂತ ಯಾವಾಗಲೂ ಬ್ಯುಸಿಯಾಗಿರ್ತಿದ್ದು ನಾನು ಈ ಮುಂಚೆ ಪೂಜೆ ಮಾಡಿ ಮುಗಿಸಿದ ಮೇಲೂ ನನ್ನ ಮಗಳು ಇನ್ನೂ ಮಲಗೇ ಇರ್ತಿದ್ಲು. ಇದನ್ನು ನೀವು ನಿಜ ಅಂತನಾರು ಅಂದ್ಕೊಳ್ಳಿ, ಸುಳ್ಳು ಅಂತನಾದರೂ ಅಂದ್ಕೊಳ್ಳಿ, ಆದರೆ ನಾನು ಮಾತ್ರ ನಿಜಾನೇ ಹೇಳ್ತಾ ಇದ್ದೀನಿ. ನಾನು ಪೂಜೆ ಮಾಡಿ ಮುಗಿಸಿದ ಮೇಲೂ ಮಲಗೇ ಇರ್ತಿದ್ದ ನನ್ನ ಮಗಳು ಈಗ ನನ್ನ ಜೊತೆಗೆ ಪೂಜೆಗೆ ರೆಡಿ ಆಗ್ತಾಳೆ. ಏನಮ್ಮ ಇದು ನಿನ್ನಲ್ಲಿ ಈ ಥರ ಚೇಂಜಸ್ಸು ಅಂತ ಕೇಳಿದಾಗ, ಅಮ್ಮ ಇದಕ್ಕೆಲ್ಲ ಕಾರಣಮ್ಮ ನೀನು ಹಚ್ಚೋ ಅಗರಬತ್ತಿ ಅಂತ ಹೇಳಿದ್ಲು. ನಾನು ದೇವ್ರಿಗೆ ಹಚ್ಚೋ Jatasya ಅಗರಬತ್ತಿ ಪರಿಮಳ ಮನೆಯೆಲ್ಲ ಹರಡಿ ನನ್ನ ಮಗಳ ಮನಸ್ಸಲ್ಲಿ ಹೊಸ ಥರ ಚೈತನ್ಯನ ತುಂಬಿದೆ. ಈಗೆಲ್ಲ ಹೇಗೆಂದರೆ ನಾನು ಶೂಟಿಂಗ್ ಅಂತ ಆಚೆ ಇದ್ರೂ ನನ್ನ ಮಗಳೇ ದಿನ ಬೆಳಗ್ಗೆ ಸಂಜೆ Jatasya ಅಗರಬತ್ತಿನ ಹಚ್ಚಿ ದೇವ್ರ ಪೂಜೆನ ಮಾಡ್ತಾಳೆ. ನಾನು ರಾತ್ರಿ ಎಷ್ಟೇ ಲೇಟಾಗಿ ಬಂದಿದ್ದರೂ ಆ ಒಂದು ಸ್ಟ್ರೆಸ್ ಇದ್ದೇ ಇರುತ್ತೆ. ಆದರೆ ಸಂಜೆ ಹಚ್ಚಿದ್ದ ಈ Jatasya ಅಗರಬತ್ತಿ ಪರಿಮಳ ಇದೆಯಲ್ಲ, ಅದು ಒಂಥರ ಮನೆಯೆಲ್ಲ ಹರಡಿ ಆ ಪರಿಮಳ ಹಾಗೇ ಇರುತ್ತೆ. ನನ್ನ ಸ್ಟ್ರೆಸ್ಸೆಲ್ಲ ಹಾಗೇ ಇಳಿದೋಗ್ಬಿಡುತ್ತೆ. ನಾವು ಎಷ್ಟೇ ಸ್ಟ್ರೆಸ್ ಇರಲಿ, ಆಚೆ ಕಡೆ ಏನೇ ಬೇಜಾರಿರಲಿ, ಮನೆಗೆ ಬಂದು ಈ ಥರ ಒಂದು ಪಾಸಿಟಿವ್ ಫೀಲ್ ಇರುವಾಗ ನಮಗೆಲ್ಲ ಬೇಜಾರು ಎಲ್ಲ ಸ್ಟ್ರೆಸ್ಸು ಹಾಗೇ ಕರ್ಗೋಗ್ಬಿಡುತ್ತೆ. ಒಂದು ಅಗರಬತ್ತಿಲಿ ಇಷ್ಟೆಲ್ಲ ಶಕ್ತಿ ಇದೆ ಅಂತ ತೋರಿಸಿದ್ದು ಈ Jatasya ಅಗರಬತ್ತಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡಿರುವಂಥ ಒಂದೇ ಒಂದು ಅಗರಬತ್ತಿ ಅಂದರೆ ಅದು Jatasya ಅಗರಬತ್ತಿ. ನಾನಂತೂ ಈ ಅಗರಬತ್ತಿಯ ಪರಿಮಳನ ಆಸ್ವಾದಿಸ್ತಾ ಇರ್ತೀನಿ, ಫೀಲ್ ಮಾಡ್ತಾ ಇರ್ತೀನಿ, ಒಂಥರ ಒಂದು ಪಾಸಿಟಿವ್ ಎನರ್ಜಿನ ತಗೋತಾ ಇರ್ತೀನಿ. ನೀವು ಇವತ್ತೇ Jatasya ಅಗರಬತ್ತಿನ ಮನೆಗೆ ತನ್ನಿ, ಆ ಪರಿಮಳನ ಆಸ್ವಾದಿಸಿ. 7 ದಿನಕ್ಕೆ ಅನುಗುಣವಾಗಿ 7 ಬಣ್ಣಗಳು, 7 ಚಕ್ರಗಳು, 7 ಹೂಗಳು, ಇದನ್ನೆಲ್ಲ ಒಳಗೊಂಡಂಥ ವಿಶೇಷ ಅಗರಬತ್ತಿ Jatasya ಅಗರಬತ್ತಿ. ಆ್ಯಕ್ಚುಲಿ ಈ ಅಗರಬತ್ತಿ ನನಗೆ ತುಂಬ ಇಷ್ಟ ಆಗೋದಕ್ಕೆ ಕಾರಣ ಏನಂದರೆ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ರೀತಿ ಬಹಳ ವಿಶೇಷವಾಗಿ ಇದನ್ನು ತಯಾರಿಸ್ತಾರೆ. ದೇವಸ್ಥಾನಗಳಲ್ಲಿ ದೇವರಿಗೆ ಅಲಂಕಾರ ಮಾಡಿ ತೆಗೆದಂಥ ಹೂಗಳಲ್ಲಿ ಈ ನಮ್ಮ Jatasya ಅಗರಬತ್ತಿನ ತಯಾರಿಸ್ತಾರೆ. ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತಲ್ವ? ಹಾಗಾಗಿ ನಮ್ಮ Jatasya ಅಗರಬತ್ತಿ ಪಾಸಿಟಿವ್ ಎನರ್ಜಿನ ನಮ್ಮ ಮನಸ್ಸಲ್ಲಿ ಮನೆಯಲ್ಲಿ ತುಂಬುತ್ತೆ. ಇವತ್ತೇ ತನ್ನಿ, ನೀವು ಕೂಡ ಈ ಪಾಸಿಟಿವ್ ಎನರ್ಜಿನ ನಿಮ್ಮ ಮನೆಯಲ್ಲಿ ಮನಸ್ಸಲ್ಲಿ ತುಂಬಿಸ್ಕೊಳ್ಳಿ. ನಮ್ಮ Jatasya ಅಗರಬತ್ತಿ.
ಅನನ್ಯ ಭಕ್ತಿಯ ಅಮೋಘ ಪರಿಮಳವೇ Jatasya ಅಗರಬತ್ತಿ.